ಬೆಂಗಳೂರು ನಗರ ಜಿಲ್ಲೆ ಆನೇಕಲ್ ತಾಲೂಕು ಜಿಗಣಿ ಹೋಬಳಿಯ ಕಲ್ಲುಬಾಳು ಗ್ರಾಮದಲ್ಲಿ ಪಂಚಾಯಿತಿಯ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಮೊದಲನೇ ಸುತ್ತಿನ ಗ್ರಾಮ ಸಭೆಯನ್ನು ಕಲ್ಲುಬಾಳು ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಇಂದ್ರಮ್ಮರವರ ಅಧ್ಯಕ್ಷತೆಯಲ್ಲಿ ಏರ್ಪಡಿಸಲಾಗಿತ್ತು. ಗ್ರಾಮ ಸಭೆ ಮಾರ್ಗಸೂಚಿ ಅಧಿಕಾರಿಯಾಗಿ ಎನ್ ವೆಂಕಟೇಶ್, ಕ್ಷೇತ್ರ ಶಿಕ್ಷಣಾಧಿಕಾರಿಯನ್ನು ನಿಯೋಜಿಸಲಾಗಿತ್ತು. ಇನ್ನು ಗ್ರಾಮ ಸಭೆಯಲ್ಲಿ ಇಲಾಖೆಯವರು ಇಲಾಖೆಗಳಲ್ಲಿ ದೊರಕುವ ಸೌಲಭ್ಯಗಳನ್ನು ಸಾರ್ವಜನಿಕರಿಗೆ ತಿಳಿಸಿದರು. ಜೊತೆಗೆ ಸಾರ್ವಜನಿಕರು ತಮ್ಮ ಬೇಡಿಕೆಗಳನ್ನು ಅಧಿಕಾರಿಗಳಿಗೆ ತಿಳಿಸಿ ಜರೂರಾಗಿ ಪರಿಹಾರ ಮಾಡಿಕೊಡುವಂತೆ ಮನವಿ ಮಾಡಿಕೊಂಡರು. ಹಾಗೆಯೇ ಗ್ರಾಮ ಸಭೆಯಲ್ಲಿ ಕಂದಾಯ ಇಲಾಖೆಗೆ ಸಂಬಂಧಪಟ್ಟಂತೆ ಹಕ್ಕುಪತ್ರಗಳನ್ನು ನೀಡುವ ಬಗ್ಗೆ ಹಾಗೂ ಹಕ್ಕುಪತ್ರಗಳನ್ನು ರಿಜಿಸ್ಟ್ರೇಷನ್ ಮಾಡಿಸುವ ಬಗ್ಗೆ ಅರ್ಜಿಗಳನ್ನು ಸಲ್ಲಿಸಲಾಯಿತು. ಅದೇ ರೀತಿ ತೊಂಬತ್ನಾಲ್ಕು ಸಿಸಿ ಅಡಿಯಲ್ಲಿ ರಿಜಿಸ್ಟ್ರೇಷನ್ ನಿಲ್ಲಿಸಲಾಗಿದೆ, ಅದನ್ನು ರಿಜಿಸ್ಟ್ರೇಷನ್ ಮಾಡಿಸಿಕೊಡುವಂತೆ ಕಂದಾಯ ಅಧಿಕಾರಿಗಳಿಗೆ ಗ್ರಾಮಸ್ಥರು ಮನವಿ ಸಲ್ಲಿಸಿದರು. ಗ್ರಾಮ ಪಂಚಾಯಿತಿಗೆ ಒಳಪಡುವ ಎಲ್ಲಾ ಗ್ರಾಮಗಳಿಗೂ ಸ್ಮಶಾನಕ್ಕೆ ಹೆಚ್ಚುವರಿ ಜಾಗ ಬೇಕೆಂದು ಮನವಿ ಸಲ್ಲಿಸಿದರು. ಹಾಗೂ ಸರ್ಕಾರಿ ಆಸ್ಪತ್ರೆ ಮತ್ತು ಸರ್ಕಾರಿ ಶಾಲೆ ಜಾಗಗಳನ್ನು ಒತ್ತುವರಿ ತೆರವು ಮಾಡಿಕೊಡುವಂತೆ ಮನವಿ ಮಾಡಿದರು. ಸದರಿ ಗ್ರಾಮ ಸಭೆಗೆ ಗ್ರಾಮ ಪಂಚಾಯಿತಿಯ ಉಪಾಧ್ಯಕ್ಷ ಹರೀಶ್, ಮಾಜಿ ಅಧ್ಯಕ್ಷರು ಹಾಲಿ ಸದಸ್ಯ ನಾಗರಾಜು ಪಿಳ್ಳಪ್ಪ, ಸದಸ್ಯರಾದ ಎಂ ನಾಗರಾಜ್, ರಾಜಪ್ಪ, ನರೇಂದ್ರ ಕುಮಾರ್, ಮಂಜುನಾಥ್, ಅಮರ್ನಾಥ್, ಕಿರಣ್ ಕುಮಾರ್, ಚುನಾಯಿತ ಪ್ರತಿನಿಧಿಗಳು, ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಲಕ್ಷ್ಮೀನಾರಾಯಣ್, ಇಲಾಖಾಧಿಕಾರಿಗಳು ಮತ್ತು ಗ್ರಾಮ ಪಂಚಾಯಿತಿಗೆ ಒಳಪಡುವ ಗ್ರಾಮಸ್ಥರು, ಹಿರಿಯ ಮುಖಂಡರು, ಅಂಗನವಾಡಿ ಹಾಗೂ ಆಶಾ ಕಾರ್ಯಕರ್ತೆಯರು, ಸರ್ಕಾರಿ ಶಾಲಾ ಮುಖ್ಯ ಶಿಕ್ಷಕಿಯರು ಭಾಗವಹಿಸಿದ್ದರು.
ನಮ್ಮ ಮೊದಲನೇ ಸುತ್ತಿನ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಗ್ರಾಮ ಸಭೆಯನ್ನು ಎಲ್ಲರೂ ನಮ್ಮ ಸುತ್ತಮುತ್ತಲಿನ ಗ್ರಾಮಸ್ಥರು, ಎಲ್ಲ ಸದಸ್ಯರು ಮತ್ತು ವಿವಿಧ ಇಲಾಖೆಯಿಂದ ಬಂದಿರತಕ್ಕಂಥ ಅಧಿಕಾರಿಗಳು ತುಂಬ ಯಶಸ್ವಿಯಾಗಿ ನಡೆಸಿಕೊಟ್ಟಿದ್ದಾರೆ. ಎಲ್ಲ ನಮ್ಮ ಗ್ರಾಮಸ್ಥರಿಗೆ ವಿವಿಧ ಇಲಾಖೆಯ ಅಧಿಕಾರಿಗಳು ಮತ್ತು ನಮ್ಮ ಪಂಚಾಯತ್ ಇಲಾಖೆಯ ಅಧಿಕಾರಿಗಳು ಅವರು ತಂದು ಅವರು ಅವರ ಅಹವಾಲ್ ಅಹವಾಲುಗಳನ್ನು ಸ್ವೀಕರಿಸಿ ಅವರಿಗೆ ಏನು ಏನು ಮಾಡಿಕೊಡ್ಬೇಕು ಅದಕ್ಕೆಲ್ಲ ಭರವಸೆ ಕೊಟ್ಟಿದ್ದಾರೆ. ಮುಂದೆ ಆ ಕೆಲಸಗಳನ್ನು ಮಾಡಿಕೊಡ್ತೀವಿ ಅಂತ ಹೇಳಿದ್ದಾರೆ. ಮತ್ತು ಈಗ ಆಕ್ಷನ್ ಪ್ಲಾನ್ಗೂ ಸಹ ಮುಂದೆ ಮಾಡಬೇಕಾಗಿರೋ ಕೆಲಸ ಈಗ ನಾವು ಈ ಐದು ವರ್ಷ ಮುಗಿತಾ ಬಂದಿದೆ. ಹೀಗೆ ಅಲ್ಲಿ ತುಂಬ ಕೆಲಸಗಳು ನಾವು ಮಾಡಿದ್ದೀವಿ. ಎಲ್ಲ ಗ್ರಾಮಗಳಲ್ಲೂ ನೀವು ಒಂದ್ಸಲ ವಿಸಿಟ್ ಮಾಡಿ ಮಾಡಿಕೊಟ್ಟಿದ್ದೀವಿ. ಈಗ ಮುಂದಿನ ಆಕ್ಷನ್ ಪ್ಲಾನು ಆಗ್ತಾ ಇದೆ. ಯಾವುದೇ ಹಳ್ಳಿಯಲ್ಲಿ ಏನೇ ಕೆಲಸ ಇದ್ರೂ ತಮ್ಮ ಗಮನಕ್ಕೆ ಬಂದಿದ್ರು ಅಂಥದ್ದಿದ್ರೆ ತಿಳಿಸ್ಕೊಡಿ. ಆ ಕೆಲಸಗಳನ್ನ ಮಾಡಿಕೊಡೋಕ್ಕೆ ನಮ್ಮ ಗ್ರಾಮ ಸಭೆಯಿಂದ ಗ್ರಾ ಗ್ರಾಮ ನಮ್ಮ ಕಲ್ಲುಬಾಳು ಗ್ರಾಮ ಪಂಚಾಯತಿ ಕಡೆಯಿಂದ ಆ ಕೆಲಸಗಳನ್ನೆಲ್ಲ ಪೆಂಡಿಂಗ್ ಇದ್ದರೆ ಮಾಡಿಕೊಡ್ತೀವಿ ಅಂತ ಈ ಮೂಲಕ ನಾವು ಹೇಳ್ಕೊಡ್ತೀವಿ.
ಸರ್, ಸಾಕಷ್ಟು ಸಮಸ್ಯೆಗಳು ಹೇಳ್ತಾ ಇದೆ ಸರ್.
ಸಮಸ್ಯೆ ಕೊಡ್ಲಿ, ಸಮಸ್ಯೆ ಇದ್ರೇನೆ ಬಗೆಹರಿಸಬೇಕು ನಾವು.
ವಿಶ್ವ ಪರಿಸರ ದಿನದ ಎಲ್ಲರಿಗೂ
ಯಾವುದೇ ಸಮಸ್ಯೆ ಕೊಡಿ, ನಮ್ಮ ಪಂಚಾಯತಿ ಕಡೆಯಿಂದ ಆಗುವಂಥ ಕೆಲಸಗಳನ್ನ ನಾವು ಮಾಡಿಕೊಡೋದಕ್ಕೆ ನಮ್ಮ ಪಂಚಾಯತಿ ಎಲ್ಲ ಮೂವತ್ತಾರು ಸದಸ್ಯರು ಒಳಗೊಂಡು ಆ ಇಲಾಖೆಯ ಆ ಊರಿನ ಗ್ರಾಮಸ್ಥರು, ಆ ಊರಿನ ಸದಸ್ಯರು ಸೇರಿ ಆ ಕೆಲಸಗಳನ್ನು ಮಾಡಿಕೊಡೋದಕ್ಕೆ ನಾವೆಲ್ಲ ಒಪ್ಪಿರ್ತೀವಿ.
ಸರ್, ಅಕ್ರಮ ಕಲ್ಲು ಗಣಿಗಾರಿಕೆ ಆರೋಪ ಕೇಳಿ ಬರ್ತಾ ಇದೆ ಪಂಚಾಯತಿ ವ್ಯಾಪ್ತಿಯಲ್ಲಿ.
ಅಕ್ರಮ ಕಲ್ಲುಗಾರಿಕೆ ನಿಂತು ತುಂಬ ದಿನ ಆಗಿದೆ. ಅದು ನಮ್ಗೆ ಯಾವುದು ಕಂಡು ಬಂದಿಲ್ಲ, ನಮ್ಗೆ ಯಾವುದು ಇಲಾಖೆ ನಮ್ಗೆ ಯಾವುದು ಕಂಪ್ಲೇಂಟ್ ಇದುವರೆಗೂ ಬಂದಿಲ್ಲ. ಇದೇ ಫಸ್ಟ್ ಟೈಮ್ ನೀವು ಕೇಳ್ತಾ ಇರೋದು. ಹಾಗೇನಾದರೂ ಬಂದಿದ್ರೆ ನಾವು ಒಂದ್ಸಲಿ ಹೋಗಿ ನೋಡ್ತೀವಿ. ಅದಕ್ಕೆ ಸಂಬಂಧಪಟ್ಟ ಇಲಾಖೆಗೆ ನಾವು ಕಂಪ್ಲೇಂಟ್ ದೂರನ್ನು ದಾಖಲಿಸ್ಕೊಡ್ತೀವಿ.
ಖಾಸಗಿ ಲೇಔಟ್ ಅಕ್ರಮ ಒತ್ತುವರಿ.
ಖಾಸಗಿ ಲೇಔಟ್ ಅಕ್ರಮ ಒತ್ತುವರಿ ಈಗ ಆಲ್ರೆಡಿ ನಾವು ಕಂಪ್ಲೇಂಟ್ ರೈಸ್ ಮಾಡಿದ್ದೀವಿ. ಆ ರೀತಿ ಆಗಿರೋ ಖಾತಾಗಳು ಯಾವುದಾದ್ರೂ ಇದ್ದರೆ ರದ್ದುಪಡಿಸೋದಕ್ಕೂ ನಾವು ಇ ಒ ಸಾಹೇಬ್ರಿಗೆ, ನಮ್ಮ ಪಿ ಡಿ ಒ ಸಾಹೇಬ್ರಿಗೆ ತಿಳಿಸ್ಕೊಟ್ಟಿದ್ದೀವಿ.
ಟ್ಯಾಕ್ಸ್ ಕಲೆಕ್ಟ್ ಮಾಡ್ತಾ ಇಲ್ಲ
ಉದ್ದೇಶ
ಗ್ರಾಮ ಸಭೆ ವಿವಿಧ ಇಲಾಖೆಯಿಂದ ಬಂದಿರೋ ಗ್ರಾಮಸ್ಥರ ಏನು ಅರ್ಜಿ ಏನಿದೆಯೋ ಅದನ್ನ, ಏನು ಪ್ರಾಬ್ಲಮ್ ಇದೆ ಅದನ್ನ ಗ್ರಾಮಸ್ಥರಿಂದ ನಾವು ಸ್ವೀಕರಿಸಿ
ಇಪ್ಪತ್ತೆಂಟು ಇಲಾಖೆಯಲ್ಲಿ ಯಾರು ಅಧಿಕಾರಿಗಳು ನಾಲ್ಕು ಜನ ಇದ್ರು ಅಣ್ಣ, ಅವ್ರ ಸಹಾಯಕರು ಇದ್ರು.
ನಾವೆಲ್ಲರಿಗೂ ಅರ್ಜಿ ಕೊಟ್ಟಿದ್ದೀವಿ, ಬಂದಿರೋದು ಅಷ್ಟು. ಅದಕ್ಕೆ ಅವ್ರಿಗೆ ನಾವು ಅರ್ಜಿ ಕೊಡ್ಬೇಕು.
ನೋಡಲ್ ಆಫೀಸರ್ ಯಾರಣ್ಣ?
ನೋಡಲ್ ಆಫೀಸರ್ ನಮ್ಮ ವೆಂಕಟೇಶ್ ಸರ್ ಬಂದೋದ್ರು.
ಅಂದ್ರೆ ನೀವು ಅವ್ರ ಮೇಲೆ ಕ್ರಮ ತಗೊಂತೀರಾ?
ಬಂದಿಲ್ದ ಬಂದಿಲ್ದಿರೋರ್ಗೆ ನಾವು ಕೊಡ್ಬೇಕು ನೋಟಿಸು.
ಅಲ್ಲಣ್ಣ, ಕ್ರಮ ತಗೊಳ್ಳೋರು ಯಾರಣ್ಣ ಅಂತ ಕೇಳಿದೆ.
ಈಗ ನಾವು
ನೀವು ಇಲ್ಲಿ ವೆಂಕಟೇಶ್ ಸಾಹೇಬ್ರು ನೋಡಲ್ ಆಫೀಸರು, ಇಲ್ಲಿ ಇವನು ಯಾರು ತಗೊಂತೀರಿ ನೀವು ಅಂತ.
ಯುವ ಸಾಹೇಬ್ರಿಗೆ ಲೆಟರ್ ಹಾಕ್ತಿವಿ, ಯಾಕೆ ಬರ್ತಾ ಇಲ್ಲ ಅಂತೇಳಿ.
ಇಲ್ಲೆಲ್ಲ ಲೆಟರ್ ಬರ್ತಿಲ್ಲ ಅಣ್ಣ,
ಬರೀತೀವಿ. ಈಗ ನೀವು ನಾವು ಮೇಲಿಂದ ಕೆಳಗೆ ಎಳ್ಕೊಬಿಟ್ರೆ ನಾವ್ ಏನ್ ಮಾಡೋದು? ನೀವು
ಅಲ್ಲ, ನೀವು ನೀವೇ ಅದಕ್ಕೆ
ಸರ್, ಈಗ ಸಾಕಷ್ಟು ಖಾಸಗಿ ಬಡಾವಣೆಗಳು ಮೂರು ವರ್ಷ ಒಂದು ತೆರಿಗೆ ಕಟ್ಟಿಲ್ಲ, ಅವ್ರ ವಿರುದ್ಧ ಪ್ರತಿಭಟನೆ ಮಾಡಿದ್ರೆ ಕೆಲವೊಂದು ಸಂಘಟನೆಗಳು ಬಂದು ನಿಮಗೂ
ಮಾಡ್ಲಿ, ಅದು ಒಳ್ಳೇದೇ. ಈಗ ಆಕ್ಚುಲಿ ಅವರು ಖಾಸಗಿ ಬಡಾವಣೆಯವರು ನಮಗೆ ರೋಡ್ ಬೇಕು, ನೀರು ಬೇಕು, ಲೈಟ್ ಬೇಕು ಅಂತ ಕೇಳ್ತಾ ಇದ್ದಾರೆ ಹೊರತು ತೆರಿಗೆ ಕಟ್ಟಿಲ್ಲ ಅಂದ್ರೆ ನಾವು ಹೆಂಗ್ ಹಾಕಕ್ಕಾಗುತ್ತೆ? ತೆರಿಗೆ ಕಟ್ಟಿಲ್ಲ ಅಂದ್ರೆ ತೆರಿಗೆ ಕಟ್ಟಲಿ. ಈಗ ಆಲ್ರೆಡಿ ನಾವೆಲ್ಲ ಖಾಸಗಿ ಬಡಾವಣೆಗೂ ಲೈಟ್ಸ್ ಕೊಡ್ತಾ ಇದ್ದೀವಿ, ಆದಷ್ಟು ನೀರು ಕೊಡ್ ಬೋರ್ವೆಲ್ಗಳು ಹಾಕ್ಸ್ಕೊಡ್ತಾ ಇದೀವಿ, ರಸ್ತೆಗಳು ಮಾಡ್ತಾ ಇದ್ದೀವಿ. ತೆರಿಗೆ ಕಟ್ಟೋ ಕಟ್ಟೋದು ಸರ್ಕಾರಕ್ಕೆ ಕಟ್ಟೋ ತೆರಿಗೆ ಕಟ್ಟಲೇಬೇಕು, ಕಟ್ಟಲಿ, ತೊಂದರೆ ಇಲ್ಲ. ಅದು ಕಟ್ಟೋದು ಒಳ್ಳೇದೇ. ತೆರಿಗೆ ಕಟ್ಟೋದು ಸರ್ಕಾರಕ್ಕೆ ಮೋಸ ಮಾಡೋಕ್ಕಾಗಲ್ಲ, ಎಲ್ಲ ತೆರಿಗೆ ಕಟ್ಟಲಿ. ಕಟ್ಟಿ ಅವ್ರ ತೆರಿಗೆ ಕಟ್ಬಿಟ್ಟು ಅವ್ರಿಗೆ ಏನು ಕೆಲಸ ಆಗಬೇಕು ಪಂಚಾಯತಿಗೆ ಡಿಮ್ಯಾಂಡ್ ಕೊಡ್ಲಿ, ಮಾಡ್ಕೊಡ್ತಾರೆ.
ಒಂದು ವರ್ಷದಿಂದ ಕಟ್ಟಿಲ್ಲ
ಸಾಕಷ್ಟು ಸಿ ಎಸ್ I ಮಾರಾಟ ಮಾಡಿದ್ದಾರೆ ಅಂತ.
ಒಂದು ವರ್ಷ ಎರಡು ವರ್ಷ ಇದ್ದೇ ಇರುತ್ತೆ, ಅದು ಕಟ್ಸ್ತಾರೆ. ಕೆಲವರು ಖಾತಾಗಳು ಆಗಲಿಲ್ಲ, ಲೆವೆನ್ ಬಿ ಇರೋವು ಇವಾಗ ತೆರಿಗೆ ಕಟ್ಸ್ಕೊಳಕ್ ಆಗ್ತಾ ಇಲ್ಲ. ನೈನು ಲೆವೆನ್ ಇರೋವು ಬಿ ಖಾತಾ ಎ ಖಾತಾ ಇದ್ರೆ ಮಾತ್ರ ನಮ್ಮ ಕಂಪ್ಯೂಟ್ರಲ್ಲಿ ಎಂಟ್ರಿ ಆಗುತ್ತೆ. ಅಂತ ಅವ್ರು ಇರೋರು ಈ ಖಾತಾ ಬಿಟ್ಟರೆ ಖಾತಾ ಆದಮೇಲೆ ಈ ಖಾತಾ ಆದಮೇಲೆ ಟ್ಯಾಕ್ಸ್ ಕಟ್ಸ್ಕೊಳ್ತಾರೆ.
ಸಿ ಎಸ್ ಐಟ್ ಮಾರಾಟ ಆಗೈತೆ ಅಂತ
C S I
ಮಾರಾಟ ಆಗಿದೆ ಕೆಲವೊಂದು ಬಡಾವಣೆಯಲ್ಲಿ ಅಂತ ಆರೋಪ.
ಆರೋಪ.
C A site ಮಾರಾಟ ಆಗಿದ್ರೆ ಅಂಥವ್ರ ವಿರುದ್ಧ ಕ್ರಮ ಕೈಗೊಂಡು ಬೇಕಾದ್ರೆ ಅದು ಏನಿದೆಯೋ ಕಾನೂನು ಹೋರಾಟವಾಗಿ ಮಾಡಿ ಮಾಡಲಿ, ಅದರಲ್ಲಿ ನಮಗೇನು ಇದೇನಿಲ್ಲ.
Okay sir.
ಸಿ ಎ ಸೈಟು ಪಾರ್ಕ್ ಯಾವುದೇ ಇರಲಿ ಅಂಥದಕ್ಕೆ ನಾವು ಬರ್ತೀವಿ, ಜೊತೆಲಿ ನಿಮ್ಮ ಮೀಡಿಯಾ ಮಿತ್ರರನ್ನೆಲ್ಲ ಕರ್ಕೊಂಡು ಹೋಗ್ತೀವಿ. ಅದನ್ನ ಏನಾಗುತ್ತೋ ತನಿಖೆ ಮಾಡೋಣ, ಅವ್ರು ಯಾರು ಮಾಡಿದಾರೋ ಅವ್ರ ವಿರುದ್ಧ ಕ್ರಮನೂ ಕೈಗೊಳ್ಳೋಣ.
ಈ ದಿನ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಮೊದಲನೇ ಸುತ್ತಿನ ಗ್ರಾಮ ಸಭೆ ನಡೀತು. ಈ ಗ್ರಾಮ ಸಭೆಗೆ ಸಭೆಗೆ ಅಧ್ಯಕ್ಷರು, ಉಪಾಧ್ಯಕ್ಷರು, ಗೌರವಾನ್ವಿತ ಸದಸ್ಯರು, ಎಲ್ಲ ಅಧಿಕಾರಿಗಳು, ಮಾಧ್ಯಮ ಮಿತ್ರರು, ಸಾರ್ವಜನಿಕರೆಲ್ಲರೂ ಭಾಗವಹಿಸಿ ಈ ಒಂದು ಗ್ರಾಮ ಸಭೆಯನ್ನು ಯಶಸ್ವಿಗೊಳಿಸಿದ್ದಾರೆ. ಈ ಗ್ರಾಮ ಸಭೆಯ ಉದ್ದೇಶ, ನಮ್ಮ ಪಂಚಾಯತಿನಲ್ಲಿ ಬಹಳಷ್ಟು ಅಭಿವೃದ್ಧಿ ಕೆಲಸಗಳು ಮಾಡಿದ್ದೀವಿ. ಮತ್ತೆ ಏನಾನ ಉಳಿಕೆ ಬಾಕಿ ಕೆಲಸಗಳಿದ್ದರೆ ಜನಗಳು ಹೇಳಲಿ ಅಂತ ಈ ಗ್ರಾಮ ಸಭೆ ಸೇರಿದ್ದೀವಿ. ಜನಗಳು ಮುಕ್ತವಾಗಿ ಅವರ ಒಂದು ಕುಂದುಕೊರತೆಗಳು ಹೇಳಿದ್ದಾರೆ. ನಾವು ಸಹ ಸಂಪೂರ್ಣವಾಗಿ ಬಗೆಹರಿಸ್ತೀವಿ ಅಂತ ಮಾತು ಕೊಟ್ಟಿದ್ದೀವಿ. ಆ ಆ ಮಾತಿನ ಪ್ರಕಾರ ನಡ್ಕೊತೀವಿ ಅಂತ ಈ ಗ್ರಾಮ ಸಭೆಯ ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಈ ಗ್ರಾಮ ಸಭೆಗೆ ಪ್ರತಿ ಸಾರಿ ಐದು ವರ್ಷದಿಂದ ನಾವು ಸೆಲೆಕ್ಷನ್ ಆಗಿ ಐದು ವರ್ಷದಿಂದನೂ ಗ್ರಾಮ ಸಭೆಗಳು ನಡೀತಾನೆ ಇದೆ. ಯಾವುದೇ ಒಂದು ಗ್ರಾಮ ಸಭೆಯಲ್ಲಿ ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಒಬ್ಬರು ಬರಲ್ಲ, ಆಮೇಲೆ ನಮ್ಮ ಶಾಸಕರು ಬರೋದಿಲ್ಲ, ಯಾರೂ ಬರೋದಿಲ್ಲ. ಇಲ್ಲಿ ಇಲ್ಲಿ ಬರೋದು ನಾವು ಇಲ್ಲಿ ಲಕ್ಷಾಂತರ ರೂಪಾಯಿ ಖರ್ಚು ಮಾಡ್ತಿದ್ರಿ, ಇಲ್ಲಿ ಪಂಚಾಯತಿ ಕಡೆಯಿಂದ ಲಕ್ಷಾಂತರ ರೂಪಾಯಿ ಖರ್ಚು ಮಾಡ್ತಾಯಿದ್ರಿ. ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳಾಗಲಿ ರಾಜಕೀಯ ಪ್ರತಿನಿಧಿಗಳಾಗಲಿ ಯಾರು ಬರ್ತಾ ಇಲ್ಲ. ಇಲ್ಲಿ ನಮ್ಮ ಕಷ್ಟ ಸುಖಗಳಿಗೆ ಪಂಚಾಯತಿ ಸದಸ್ಯರುಗಳ ಕಷ್ಟಗಳು ಕೇಳೋದಕ್ಕೂ ಒಬ್ರು ಬರ್ತಾ ಇಲ್ಲ. ಆಮೇಲೆ ಅಭಿವೃದ್ಧಿ ಪ್ರಕಾರವಾಗಿ ಹೋದ್ರೆ ನೋಡಿದ್ರೆ ಇಲ್ಲಿ ಇಲ್ಲ, ನಾವು ಹೇಳಿ ಹೇಳ್ಕೊಂಡಂಥದ್ದು ಅಭಿವೃದ್ಧಿಗಳು ನಮ್ಮ ಕಡೆ ಆಗ್ತಾನೆ ಇಲ್ಲ. ಯಾಕಂದ್ರೆ ಇಲ್ಲಿ ನಮ್ಮ ಮಾಂತಲಿಂಗಾಪುರದಲ್ಲಿ ಒಂದು ಸರ್ಕಾರಿ ಆಸ್ಪತ್ರೆ ಇದೆ, ಇಡೀ ನಮ್ಮ ಪಂಚಾಯತಿಗೆ ಸಂಬಂಧಪಟ್ಟಿದ್ದದು. ಈ ಐದು ವರ್ಷದಿಂದನೂ ಕೇಳ್ತಾ ಇದ್ರಿ, ಅದಕ್ಕೆ ಸಂಬಂಧಪಟ್ಟಂಗೆ ಒಂದು ಕಾಂಪೌಂಡ್ ವ್ಯವಸ್ಥೆ ಮಾಡ್ಸೋಣ ಅಂತಂತಂಟು ಇಲ್ಲ, ಯಾರಿಗೂ ಅದಕ್ಕೆ ಅದಕ್ಕೆ ಯಾರೂ ಸ್ಪಂದಿಸ್ತಾ ಇಲ್ಲ. ನಾವು ಅಲ್ಲಿ ಇಲ್ಲಿ ಏನೋ ಯಾರ ಯಾರ ಹತ್ರನೋ ಬೆಳಡಿ ಏನಾದರೂ ತಂದು ಅಲ್ಲಿ ಒಂದು ಸ್ವಲ್ಪ ಮಾಡಿಸಿದ್ದೀರಿ. ಈಗ ಇವಾಗಲೂ ಕೇಳ್ತಾ ಇದ್ದೀರಿ, ಅಧ್ಯಕ್ಷರಿಗೂ ಉಪಾಧ್ಯಕ್ಷರಿಗೂ ಎಲ್ಲರೂ ಕೇಳ್ತಾ ಇದ್ರಿ, ಆ ಹಾಸ್ಪಿಟ್ಲಿಗೆ ಸಂಬಂಧಪಟ್ಟಂಗೆ ಏನಾದ್ರು ಒಂದು ಸ್ವಲ್ಪ ಮಾಡಿಕೊಡಿ ಅಂತ. ಇಲ್ಲ. ಈಗ ಆಮೇಲೆ ಅಲ್ಲಿ ಇಲ್ಲಿ ಮಹಾವೀರ್ ಲೇಔಟ್ ಅಂತ ಇದೆ ನಮ್ಮೂರ ಪಕ್ಕದಲ್ಲಿ, ಅದರಲ್ಲಿ ನಮ್ಮ ಬಿ ಎ ಮಾಡಿ ಅಪ್ರೂವಲ್ ತಗೊಂಡಿಲ್ಲ, ಏನೂ ಇಲ್ಲ, ಕನ್ವರ್ಷನ್ ಆಗಿಲ್ಲ, ಏನೂ ಇಲ್ಲ. ಅದರಲ್ಲಿ ಹೋಗಿ ನಾವು ಮೂವತ್ತಾರು ಜನ ಮೆಂಬರ್ಗಳು ಅಲ್ಲಿಗೆ ಹೋಗಿದ್ದೀರಿ. ಹೋದ್ರೂ ಅವರು ಕಮರ್ಷಿಯಲ್ಸ್ ಕಾಂಪ್ಲೆಕ್ಸ್ ಕಟ್ತಾ ಇದ್ದಾರೆ. ಈ ಇಲ್ಲಿ ನಮ್ಮ ಪಂಚಾಯತಿ ಕಡೆಯಿಂದ ಅವ್ರಿಗೆ ನೋಟಿಸ್ ಕೊಟ್ಟರು ಅವರು ಸ್ಪಂದಿಸ್ತಾ ಇಲ್ಲ. ಆ ಸ್ಪಂದಿಸೋಕೆ ಏನಾದರೂ ಪಿ ಡಿ ಒ ಕಡೆಯಿಂದ ನೋಟಿಸ್ ಕೊಟ್ಟರೆ ಅವ್ರ ಮೇಲಿನ ಅಧಿಕಾರಿಗಳು ಈಗ ಸ್ಟೇಷನ್ ಕೊಟ್ಟರೆ ಸ್ಟೇಷನ್ ಕಡೆಯಿಂದ ಅವ್ರ ಕ ಪಿ ಡಿ ವರ್ಕ ಸ್ಟಾಪ್ ಮಾಡ್ರಿ ನೀವು ಅಂತ ಹೇಳ್ಬಿಟ್ಟು ಸ್ಟೇಷನಿಂದ ಹೇಳ್ತಾರೆ. ಅವ್ರಿಗೆ ಮೇಲಿಂದ ನಮ್ಮ ರಾಜಕೀಯ ವ್ಯಕ್ತಿಗಳು, ದೊಡ್ಡ ದೊಡ್ಡ ವ್ಯಕ್ತಿಗಳು ಅವ್ರಿಗೂ ಫೋನ್ ಮಾಡಿ ಟಾರ್ಚರ್ ಕೊಟ್ಟು ಅವ್ರಿಗೆ ಬ್ಲ್ಯಾಕ್ ಮೇಲ್ ಮಾಡ್ತಾ ಇದ್ದಾರೆ. ಇಲ್ಲಿ ಇದೇ ಥರ ಮಾಡ್ಕೊಂಡು ಎಲ್ಲರೂ ಸ್ಟಾಪ್ ಮಾಡ್ತಾ ಇದ್ದಾರೆ. ಈಗ ಇಲ್ಲಿಂದ ಹೋದ್ರೆ ಬುಕ್ಸಾರ್ ಕೆರೆ ಹತ್ರಲ್ಲಿ ಅಲ್ಲಿ ಮಂಗಮಿಸ್ಟ್ ಇದೆ, ಮೊನ್ನೆ ಇಲ್ಲ ಇಶ್ಯೂ ಆಗಿದೆ ಅದು. ಅಲ್ಲಿ ಅಕ್ರಮವಾಗಿ ಅದು ಮಾಡ್ತಾವ್ರೆ. ಅದು ಲಕ್ಷಾಂತರ ರೂಪಾಯಿ ನಮ್ಮ ಪಂಚಾಯತಿ ಪ್ರಾಫಿಟ್ ಬರ್ಬೇಕಾದ್ರೆ ಅದನ್ನು ಸ್ಟಾಪ್ ಮಾಡಿದ್ದಾರೆ, ಅದು ಬ- ಕೊಡ್ತಾ ಇಲ್ಲ. ಅವರು ಅಕ್ರಮವಾಗಿ ಅವರು ಸಂಪಾದನೆ ಮಾಡ್ಕೊಂತಾರೆ, ನಮಗೆ ಅದು ನಮ್ಮ ಪಂಚಾಯತಿಗೆ ಸಂಬಂಧಪಟ್ಟಂಗೆ ಬರ್ತಾ ಇಲ್ಲ.
ಸರ್ ಸರ್ ತಮ್ಮ ಗ್ರಾಮದೇ ಸುಮಾರು ಆ, ದೂರುಗಳು ಬರ್ತಾ ಇದ್ವು.
ಮಾಂತ್ಲಿಂಗಾಪುರ ಮಾಂತ್ಲಿಂಗಾಪುರದಿಂದ ಮಶಾಣ ಇಲ್ಲ ಅಂತ ಹೇಳ್ತಾ ಇದ್ದಾರೆ.
ಹೌದು, ಸ್ಮಶಾನದ ವಿಚಾರ.
ಅಲ್ಲಿ ಒಂದು ಸುಮಾರು ಒಂದು ಒಂದೂವರೆ ಸಾವಿರ ಜನ ಇದ್ದಾರೆ ನಾವು ಆಲ್ರೆಡಿ ಮಾಂತ್ಲಿಂಗಾಪುರದಲ್ಲಿ. ಈಗ ಅಲ್ಲಿ ಒಂದು ಹತ್ತತ್ತು ಕುಂಟೆ ಜಾಗ ಕೊಟ್ಟಿದ್ದಾರೆ ಮಶಾಣಕ್ಕೆ. ಹತ್ತತ್ತು ಕುಂಟೆ ಅಂತಂದ್ರೆ ಒಂದು ಎರಡು ಜಾಗದಲ್ಲಿ ಒಂದು ಇಪ್ಪತ್ತು ಕುಂಟೆ ಇದೆ. ಒಂದೂವರೆ ಒಂದೂವರೆ ಸಾವಿರ ಜನ ಇದ್ದಾರೆ ಅಲ್ಲಿ. ಯಾವ ಯಾವ ಕಡೆಗಾಗುತ್ತೆ? ಸಾಕಾಗಲ್ಲ. ಅದರಿಂದ ತಮ್ಮ ಸಂಬಂಧಪಟ್ಟ ಅಧಿಕಾರಿಗಳು ಅದನ್ನು ಅಲ್ಲಿ ಪರಿಶೀಲಿಸಿ ಮಶಾಣಕ್ಕೆ ಜಾಗ ಕೊಡಬೇಕಾಗಿ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದಾರೆ.
ಏನಿವತ್ತು ಕಲ್ಲುಬಾಳು ಗ್ರಾಮ ಪಂಚಾಯಿತಿಯಲ್ಲಿ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಗ್ರಾಮ ಸಭೆ ಯಶಸ್ವಿಯಾಗಿ ನಡೆದಿದೆ. ಈ ಗ್ರಾಮ ಸಭೆಯಲ್ಲಿ ಎಲ್ಲ ಇಲಾಖೆಯ ಆರೋಗ್ಯ ಇಲಾಖೆ ಆಗ್ಬೋದು, ಕೃಷಿ ಇಲಾಖೆ ಆಗ್ಬೋದು, ಕಂದಾಯ ಇಲಾಖೆ ಆಗ್ಬೋದು, ಮತ್ತು ಎಲ್ಲ ಇಲಾಖೆಯವರು ಬಂದು ಯಶಸ್ವಿಯಾಗಿ ಎಲ್ಲ ಒಂದು ಪ್ರಜೆಗಳ ಒಂದು ಕುಂದುಕೊರತೆಗಳನ್ನು ಎಲ್ಲ ಒಂದು ಯಶಸ್ವಿಯಾಗಿ ಅವರಿಗೆ ತಿಳಿ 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 ಹೇಳಿದ್ದಾರೆ. ಅವರು ಏನಪ್ಪ ಅಂತಂದರೆ ಬರೀ ಬೊಗಳೆ ಮಾತುಗಳು ಹೇಳ್ತಾರೆ ಬಿಟ್ಟರೆ ಕೆಲಸ ಮಾಡ್ತಾಯಿಲ್ಲ. ಸುಮ್ಮನೆ ನಾನು ವಾಟ್ಸಪ್ ಕಾಲಲ್ಲಿ ಹಾಕ್ತೀನಿ, ನಾನು ನಂದೊಂದು ಗ್ರೂಪ್ ಇದೆ, ನಾನು ಅದರಲ್ಲಿ ಮಾಡ್ತೀನಿ ಅಂತ ಹೇಳ್ತಾರೆ ಹೊರತು ಯಾವುದೇ ಕೆಲಸನ ಕಾರ್ಯಗತಕ್ಕೆ ತೊಗೊಂಬರ್ತಾ ಇಲ್ಲ. ಬರೀ ಆ ತಕ್ಷಣ ಏನು ಹೇಳಬೇಕೋ ಉತ್ತರ ಕೊಟ್ಟು ಗ್ರಾಮ ಸಭೆಯಲ್ಲಿ ಹೋಗ್ತಾರೆ ಹೊರತು ಯಾವುದೇ ಕಾರ್ಯಗತಕ್ಕೆ ತೊಗೊಂಬರ್ತಾ ಇಲ್ಲ ಅವರು.